ನಾವು ವಿಠಲ್ ತ್ರಿಮುಖ ಅಂತ trimukhe farming ನಮ್ದು ಯೂಟ್ಯೂಬ್ ಚಾನೆಲ್ ಇದೆ. ನಿಮ್ಮಲ್ಲಿ ಯಾವ್ಯಾವ ಫೆಸಿಲಿಟೀಸ್ ಸೀಡ್ಸ್ ಇದೆ, ಯಾವ ತರ ಇದೆ, ಅದರ ಮಾಹಿತಿ ಕೊಡ್ಬೋದು ಸರ್?
ನಮ್ಮ ಹೆಸರು ಮಲ್ತೇಶ್ ಅಂತ ಹೇಳಿ, ನಮ್ದು ಗದಗ ಡಿಸ್ಟಿಕ್ ಮುಂಡ್ರಿಗೆಯಿಂದ.
ಹಾ ಸರ್. ಹಾ ಸರ್.
ನಮ್ದು brand name S M K seeds ಅಂತ ಹೇಳಿ.
ಹಾ ಸರ್.
ಮೇನ್ ಆಗಿ ಫಾಡರ್ ಸೀಡ್ಸ್ ನ ಪ್ರೊಡ್ಯೂಸ್ ಮಾಡ್ತೀವಿ ನಾವು ಜಾಸ್ತಿ.
ಹಾ ಸರ್.
ನಾವೇ ಓನ್ ಆಗಿ ಬ- ಬೆಳೆದು ನಮ್ಮ ಯೂನಿವರ್ಸಿಟಿಯಿಂದ ಪ್ರೊಡಕ್ಷನ್ ಸೀಡ್ಸ್ ತಂದು ಬೆಳೆದು ಮಾರಾಟ ಮಾಡ್ತಾ ಇದೀವಿ.
ಹಾ ಸರ್.
ನಮ್ಮಲ್ಲಿ ಸಿವಾ ಪ್ಲಸ್ ತರ್ಟಿ ಒನ್, ಆಮೇಲೆ ಕುದುರೆ ಮೆಂತೆ, ಬಿಳಿ ಮೆಂತೆ, ಆಮೇಲೆ ಅಗಸೆ ಬೀಜ, ಆಫ್ರಿಕನ್ ಟಾಲು, ವೆಲ್ವೆಟ್ ಬೀನ್ಸ್, ಸೆಣಬು, ಡಯಾಂಚ, ಆಮೇಲೆ ಸುಮಾರು ತರದ ಮೇವಿನ ಬೆಳೆಗಳು ಎಷ್ಟು ಇದೆ ಸಿಗ್ತವೆ ಸರ್ ನಮ್ಮ ಹತ್ರ ಸಿಗ್ತವೆ.
ಹಾ ಸರ್. ಹಾ ಸರ್. ಹಾ ಸರ್. ಹಾ ಸರ್. ಈಗ ನೀವು ಗದಗದಿಂದ ಇದ್ರೆ ನಮ್ಗೆ ಈಗ bidar ಡಿಸ್ಟಿಕ್ ಬೇಕಾಗುತ್ತೆ.
ಹಾ
ಅವಾಗ ಏನಾರ ಆನ್ಲೈನ್ ಅಥವಾ ನೀವು ಕೊರಿಯರ್ ಮಾಡ್ಬೋದೇನು ಸರ್?
ನಾವು ಕಳಿಸ್ತೀವಿ ಸರ್. ನಾವು ಕೊರಿಯರ್ ಮುಖಾಂತರ ನಮ್ದು ಜಾಸ್ತಿ ವಹಿವಾಟು ಇರೋದು.
ಹಾ ಸರ್.
ಪರ್ಪಸ್ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. ನಮ್ಮ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಯಾವ್ದಾದ್ರು ರಿಕ್ವೈರ್ಮೆಂಟ್ ಇರುತ್ತೆ ಬೀಜದ್ದು, ಅದು ರಿಕ್ವೈರ್ಮೆಂಟ್ ಹೇಳಿದ್ರೆ ನಿಮ್ಮ ಅಡ್ರೆಸ್ ನಾವು ವಾಟ್ಸಪ್ ಮಾಡಿದ್ರೆ ನಾವು ಕಳಿಸ್ಕೊಡ್ತೀವಿ ಸರ್.
ಹಾ ಸರ್. ಸರ್, ಇವಾಗ ಇದು ಕುದುರೆ ಮೆಂತೆ ಬೀಜ ಇದೆ.
ಹಾ
ಒಂದ್ ಕೆಜಿಗೆ ಮಿನಿಮಮ್ ರೇಟ್ ಎಷ್ಟಿದೆ ನಿಮ್ದು?
ಸರ್, ಅದು ಐದ್ನೂರಿಂದ ಆರ್ನೂರು ತನಕ ಇರುತ್ತೆ ಸರ್ ಅದು.
ಹಾ ಸರ್.
ಆ, ನೀವು ಮಾಡ್ಕೊಂಡು
ಅಂದ್ರೆ ಈಗ ಕುದುರೆ ಮೆಂತೆ ಹಾಕಿದ್ರೆ ಎಷ್ಟು ದಿವಸ ನಾವು ಬೆಳೆ ತಗೋಬಹುದು ಅದು?
ಸರ್, ಅದು ಕುದುರೆ ಮೆಂತೆ ನೀವು ಒಂದ್ಸಲ ನೀವು ಬಿತ್ತನೆ ಮಾಡಿದ್ರೆ ಒಂದು ಹತ್ತ್ ಮೂರು ವರ್ಷ ತನಕ ಬರುತ್ತೆ ಸರ್ ಅದು.
ಹಾ ಸರ್.
ಇಪ್ಪತ್ತರ ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ಒಂದ್ಸಲ ಕಟಿಂಗ್ ಬರುತ್ತೆ.
ಹಾ ಸರ್.
ವರ್ಷಕ್ಕೆ ಎಂಟರಿಂದ ಹತ್ತು ಕಟಾವ್ ಆಗುತ್ತೆ ಸರ್ ಅದು.
ಇದು ಈಗ ಇದು ನಿಪಿಯರ್ ಸೀಡ್ಸ್ ಇದೆ.
ಹಾ, ಸಿವ ತರ್ಟಿ ಒನ್ ಅಂತಂದ್ರೆ
ಇದು ಸರ, ಈ ಸೀಡ್ಸ್ ಒನ್ ಟೈಮ್ ಹಾಕಿದ್ರೆ ಎಷ್ಟು ದಿನ ಇವು ನಾವು ಬೆಳೆ ತಕ್ಕೋಬಹುದು?
ಇದು ನಾಲ್ಕು ವರ್ಷ ತನಕ ಬರುತ್ತೆ, ನಾಲ್ಕರಿಂದ ಐದು ವರ್ಷ ತನಕ ಬರುತ್ತೆ.
ಹಾ
ನೀವು ಮೇವು ಯಾವ ತರ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ರ ಆ ಅದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ.
ಹಾ ಹಂಗೇನ್ ಸರ್?
ಹಾ
ಈಗ ಬಹಳಷ್ಟು ಜನ ಅದು ಕಡ್ಡಿಗಳು ಹಚ್ತಾರೆ.
ಹಾ ಹೌದು.
ಆ ಕಡ್ಡಿಗಳು ಇದು ಚುಚ್ಚಿ ಅದು ಬೆಳೆ ಬೆಳೆಸ್ತಾರೆ.
ಹೌದು ಹೌದು
ಆದ್ರೆ ಈಗ ನಾವು ಇದು ಬೀಜ ಹಾಕಬೇಕನ್ನೋ ಸರ, ಈಗ ಈ ಬೀಜ ಬರುತ್ತೆ ಇಲ್ಲ ನಮ್ಗೆ ಅದು ಒಂದು ಜರ ಡೌಟ್ ಇರುತ್ತೆ.
ಹಾ ಹೌದು ಡೌಟ್ ಕರೆಕ್ಟ್.
ಇದು ಈಗ ನಂಬಲ್ಲಿ ಹೆಂಗದ, ನಿಮ್ ಹೊಲದಿಂದ ಕಡ್ಡಿ ತಂದು ನಾವು ಹಾಕ್ಸ್ಕೊತೀವಿ, ಅದೇ ಪ್ಲಸ್ ಆಗುತ್ತೆ.
ಹೌದು ಹೌದು
ಅದಕ್ಕ ಇದಕ್ಕೆ ಏನಾರ ಡಿಫ್ರೆಂಟ್ ಆಗುತ್ತೆ?
ಡಿಫ್ರೆನ್ಸ್ ಇದೆ ಸರ್. ಯಾಕಂದ್ರೆ ಇದು ಇದ್ರ ನೇಮ್ ಬಂದ್ಬಿಟ್ಟು ಸಿವಾ ಪ್ಲಸ್ ತರ್ಟಿ ಒನ್ ಅಂತ ಹೇಳಿ ಬಹುವಾರ್ಷಿಕ ಜೋಳ.
ಹಾ ಸರ್.
ಇದು ನೀವು ಕಡ್ಡಿ ಹಚ್ತಾರಲ್ಲ, ಅದು ನೇಪಿಯರ್ ಅಂತ ಹೇಳಿ, ಸೂಪರ್ ನೇಪಿಯರ್ ಅಂತ ಕರೀತಾರೆ.
ಹಾ ಸರ್.
ಅದನ್ನ ಕಡ್ಡಿ ಹಚ್ಚೋದ್ರಿಂದ ಏನಾಗುತ್ತೆ ಅಂದ್ರೆ ಅದು ಬರ್ತಾ ಮೇವು ಸ್ಮೂತ್ ಇರೋದಂಗಿಲ್ಲ, ಹಾರ್ಡ್ ಬರುತ್ತೆ, ತುಂಬಾ ಹಾರ್ಡ್ ಬರುತ್ತೆ.
ಹಾ ಹಾ
ಆಮೇಲೆ ದಪ್ಪ ಬರುತ್ತೆ, ಆಮೇಲೆ ಸುಂಕ ಜಾಸ್ತಿ ಮೂಳೆ ಇರುತ್ತೆ, ದನಗಳು ತಿನ್ನೋದಿಲ್ಲ.
ಹಾ ಹಾ
ನೀವು ಚಾಪ್ ಕಟ್ರಿ ಹಾಕಬೇಕಾಗುತ್ತೆ, ಡೈರೆಕ್ಟ್ ಡೈರೆಕ್ಟ್ ಹಸುಗಳಿಗೆ ಹಾಕೋಕ್ ಬರೋದಿಲ್ಲ.
ಹಾ ಸರ್. ಹಾ ಸರ್.
ಇದು ಆ ತರ ಅಲ್ಲ, ಸಿವಾ ಪ್ಲಸ್ ತರ್ಟಿ ಒನ್ ಸ್ಮೂತ್ ಬರುತ್ತೆ ಮೇವು, ದಪ್ಪ ಬರಲ್ಲ, ಸಣ್ಣ ಸೈಜ್ ಇರುತ್ತೆ.
ಹಾ ಹಾ ಸರ್.
ಆಮೇಲೆ ಸುಂಕ ಇರೋದಿಲ್ಲ, ಮೂಳೆ ಇರೋದಿಲ್ಲ. ಅದು ಹೈಟ್ ಒಂದು ಎಂಟರಿಂದ ಒಂಬತ್ತು ಫುಟ್ ತನಕ ಬರುತ್ತೆ ಸರ್.
ಹಾ ಸರ್. ಹೈಟ್ ಎಷ್ಟು ಬರುತ್ತೆ?
ಇದು Napier height ಬರ್ತಲ್ಲ, ಅದೇ ಸೇಮ್ ಬರುತ್ತೆ sir height.
One time one time cutting ಎಷ್ಟು ದಿನಕ್ಕೆ ಬರುತ್ತೆ ಸರ್?
ತರ್ಟಿ ಡೇಸ್ ಬರುತ್ತೆ ಸರ್. ಒನ್ ಟೈಮ್ ಕಟಿಂಗ್ ಆದ್ಮೇಲೆ ನಂತರ ನೆಕ್ಸ್ಟ್ ಕಟಿಂಗ್ ತರ್ಟಿ ಡೇಸ್.
ತರ್ಟಿ ದಿನ ಸರ್. ಅದಕ್ಕೆ ಇದು ಬೆಳೆ ಕರೆಕ್ಟ್ ಆಗಿ ಬರ್ಬೇಕಾದ್ರೆ ಅದಕ್ಕೆ ಏನಾರ ರಾಸಾಯನಿಕ ಗೊಬ್ಬರ ಅಥವಾ ಏನೋ ಒಳಗಡೆ?
ರಾಸಾಯನಿಕ ಗೊಬ್ಬರ ಯಾವ್ದು ಒಂದ್ ಎರಡ್ ಸಲ ಕಟಿಂಗ್ ಮಾಡಿದ್ರೆ ಯಾವ್ದಾದ್ರು ಕೊಡ್ರಿ, ಇದೇ ಕೊಡ್ಬೇಕಂತ ಏನಿಲ್ಲ, ಕೊಟ್ರೆ ಬೆಸ್ಟ್. ಮೇವು ಇನ್ನೂ ಸ್ವಲ್ಪ ಇಳುವರಿ ಚೆನ್ನಾಗಿ ಬರುತ್ತೆ.
ಮತ್ತೆ ಬೇರೆ ನಾವು ಬೇರೆ ಇದು ಎಲ್ಲ ಫೆಸಿಲಿಟೀಸ್ ಕೊರಿಯರ್ ಮುಖಾಂತರ ಕೊಡ್ತೀವಿ.
ಇದೆ ಸರ್, ಮುಖಾಂತರ ಕಳಿಸ್ಕೊಡ್ತೀವಿ ಸರ್.
ಅಂದ್ರೆ ನಿಮ್ದು ಕಾಂಟ್ಯಾಕ್ಟ್ ನಂಬರ್ ನಾವು ಕೊಡ್ತೀವಿ.
ಹಾ ಸರ್.
ಧನ್ಯವಾದ ಸರ್.
ಸರ್, ಧನ್ಯವಾದ. Thank you.